ವರ್ಷಾನುಗಟ್ಟಲೆಯಿಂದ ಪಿಗ್ಮೆಂಟೇಷನ್ ಹೋಗ್ತಿಲ್ಲ ನಮಗೆ, ಎಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಿ, ಕ್ರೀಮ್ಸು, ಸೋಪ್ಸು, ಆ ಮೆಡಿಸನು ಈ ಮೆಡಿಸನು ಅನ್ನೋರಿಗೆ ರಾಮಬಾಣ ಈ ಪುಡಿ. ಕೇವಲ ನಾನು ತೊಗೊಂಡಿರೋದು ಅರ್ಧ ಚಮಚಕ್ಕಿಂತ ಕಮ್ಮಿ, ಕಾಲು ಚಮಚ ಅಂದ್ಕೊಳ್ಳಿ. ಬಟ್ ಈ ಪುಡಿನ ಹಚ್ತಾ ಬಂದರೆ ನಿಮಗೆ ಮ್ಯಾಜಿಕ್ ಆಗುತ್ತೆ. ಇದೊಂದು ಮ್ಯಾಜಿಕ್ ಆದರೆ ಸಾಕಾ, ಇನ್ನೊಂದು ಮ್ಯಾಜಿಕ್ ಬೇಡವಾ? ಅದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಅದ್ಭುತವಾದ ಮ್ಯಾಜಿಕ್ಕು ಪಿಗ್ಮೆಂಟೇಷನ್ಗೇನೆ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಗೆ ಹೋಗೋಣ.
ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ರಿ, ಇದೊಂದು ಪುಡಿ ಹಾಕೋದ್ರಿಂದ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂತ. ಎಸ್, ಅದೇ ಜಾದು ಆಗ್ತಾ ಇರೋದು. ಅಯ್ಯೋ, ಏನು ಮಾಡೋದಕ್ಕೆ ಬಗ್ತಿಲ್ಲ ಪಿಗ್ಮೆಂಟೇಷನು, ಇವರೆಲ್ಲ ಹೇಳ್ತಿರೋದು ಸುಳ್ಳು, ಇವ್ರು ಏನೋ ಟ್ರಿಕ್ಸ್ ಮಾಡ್ತಾರೆ ಅನ್ನೋರಿಗೆಲ್ಲ ರಾಮಬಾಣ ಇವತ್ತಿನ ವೀಡಿಯೋ. ಯಾಕೆ ಗೊತ್ತಾ? ವಿತ್ ಲೈಫ್ ಪ್ರೂಫ್ ನಾನು ನಿಮ್ಮ ಜೊತೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ನ ವಾಸಿ ಮಾಡಿಕೊಂಡವರು ಸ್ಕಿನ್ನಲ್ಲಿ ನೋಡಿ, ಬಂಗ್ ಬಂತು ಅಂದರೆ ಮುಖ ಎಲ್ಲ ಡಲ್ಲಾಗೋಗಿರುತ್ತೆ. ಹೊಳಪೆಲ್ಲಿಂದ ತರ್ತೀರ? ಆ ಹೊಳಪು ಎಲ್ಲಿಂದ ಬರುತ್ತೆ ಗೊತ್ತಾ? ಇದರಿಂದ, ನಮ್ಮ ಸಾಬೂನಿಂದ, ಆಯಿತಾ? ಹೊಳಪು ತರಿಸಿದ್ದೀನಿ ನಾನು ಸುಮಾರು ಜನಕ್ಕೆ ತಗೊಂಡವ್ರಿಗೆಲ್ಲ, ಆಯಿತಾ? ಆ ನಿಟ್ಟಿನಲ್ಲಿ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಮತ್ತು ಯಾರ್ಯಾರು ಸೋಪು ಬೇಕು ಅಂತಿದ್ದೀರೋ, ಒಂದು ನಿಮಿಷ, ಯಾರ್ಯಾರು ಸೋಪ್ ಬೇಕು ಅಂತಿದ್ದೀರೋ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ಇಲ್ಲಿ ರೆಡಿ ಇದೆ. ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಬಂದು ಮೆಸೇಜ್ ಮಾಡಿ, ಓಕೆನಾ? ಅಲ್ಲ, ಆ್ಯಕ್ಚುಲಿ 3 ಸಲನೂ ಸ್ಟಾಕ್ಔಟ್ ಆಗಿತ್ತು. ಸುಮಾರು ಜನರ ಹತ್ರ ಜಗಳ ಆಡಿದವರು ಇದ್ದಾರೆ, ಏನು ಮ್ಯಾಮ್ ನೀವು ರೆಡಿ ಇದೆ ಅಂತ ಹೇಳಿದ್ರಿ, ಇವಾಗ ಸ್ಟಾಕ್ಔಟ್ ಆಗೋಗಿದೆ. 2-3 ನಿಮಿಷಕ್ಕೆಲ್ಲ ಖಾಲಿ ಆಗೋದ್ರೆ ನಾನೇನು ಮಾಡಲಿ ಅಲ್ವಾ? ಇದ್ದರೆ ನನಗೂ ಖುಷಿ ಅಲ್ವಾ, ನಿಮ್ಮ ಫೀಡ್ಬ್ಯಾಕ್ ತೊಗೊಳೋದಕ್ಕೆ, ನಿಮ್ಮ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೆ. ಈಗ ಮತ್ತೆ ಸ್ಟಾಕ್ ಆಗಿದೆ, ದಯವಿಟ್ಟು ವಾಟ್ಸಪ್ಗೆ ಬಂದು ನನಗೆ ಮೆಸೇಜ್ ಹಾಕಿ.
ಜಾನ್ವರಿ ಫಸ್ಟ್ ವೀಕಲ್ಲಿ ತೊಗೊಂಡ ನಮ್ಮ ಸಬ್ಸ್ಕ್ರೈಬರು, ಬ್ಯಾಂಗ್ಳೂರವರು, ಕಾರ್ಪೊರೇಷನ್ ಸರ್ಕಲಲ್ಲಿರೋ ನಮ್ಮ ಸಬ್ಸ್ಕ್ರೈಬರು ಮತ್ತೆ 5 ಸೋಪ್ಗೆ ಪ್ರೀ ಆರ್ಡರ್ ಮಾಡಿದ್ದಾರೆ. ನನ್ನ ಸೋಪ್ನ ಮ್ಯಾಜಿಕ್ ಅಂತ ಹೇಳ್ತಿದ್ದಾರೆ, ಜಾದು ಮಾಡ್ತಿದೆ ಅಂತ ಹೇಳ್ತಿದ್ದಾರೆ, ಓಕೆನಾ? ನೆಕ್ಸ್ಟ್ ಇನ್ನೊಬ್ಬ ಸಬ್ಸ್ಕ್ರೈಬರ್ ನೋಡೋ ಬನ್ನಿ. ಇವರು ಲತಾ ಮ್ಯಾಮ್ ಅನಿಸುತ್ತೆ, ಮೈಸೂರವರು. ಲಾಸ್ಟ್ ಥರ್ಸ್ಡೇ ಅವ್ರಿಗೆ ನಾನು ಡಿಸ್ಪ್ಯಾಚ್ ಮಾಡಿದ್ದೆ. ಅದು ಅವ್ರು ಯೂಶ್ವಲಿ ನೋಡಿ ಮಾಯ್ಶ್ಚರೈಸರ್ ಎಲ್ಲರೂ ಹಾಕ್ತೀವಿ. ಅವ್ರು ಹೇಳ್ತಿದ್ದಾರೆ ಮಾಯ್ಶ್ಚರೈಸರೇ ಬೇಡ ನಿಮ್ಮ ಸೋಪಿಂದ, ಹೊಳಪು ಬರ್ತಿದೆ ಮತ್ತು ಪಿಗ್ಮೆಂಟೇಷನ್ ಲೈಟ್ ಆಗ್ತಿದೆ ಅಂತ. ಇವ್ರು ಬಂದುಬಿಟ್ಟು ಮತ್ತೆ ನಮ್ಮ ಸಬ್ಸ್ಕ್ರೈಬರು 5 ಸೋಪ್ ಬೇಕು ಅಂತ ಮತ್ತೆ ಆರ್ಡ್ರ್ ಮಾಡಿದ್ದಾರೆ, ಓಕೆನಾ? ಇವರು ಭಾಗ್ಯ ಮ್ಯಾಮ್ ಅಂತ ಅಬ್ಗೆರೆಯಿಂದ 1 ವೀಕಲ್ಲೇ ಮತ್ತೆ ರೀ ಆರ್ಡ್ರ್ ಮಾಡಿದ್ದಾರೆ ಸೋಪ್ಗೆ.
ಕೆಲವರಂತೂ ನನ್ನ ಸೋಪ್ ಬಗ್ಗೆ ಏನು ರಿವ್ಯೂಸ್ ಕೊಟ್ಟಿದ್ದಾರೆ ಅಂದರೆ, ನಿಮ್ಮ ಸೋಪು ಮ್ಯಾಜಿಕ್ ಅಂತಲೇ ಹೇಳ್ತಿದ್ದಾರೆ ಅಂತ. ನಾನು ಅದನ್ನು ಯಾವತ್ತೂ ಮ್ಯಾಜಿಕ್ ಅಂದ್ಕೊಂಡಿರಲಿಲ್ಲ, ಅದು ನಾನು ಸೈಂಟಿಫಿಕ್ಕಾಗಿ ಮಾಡಿರೋದು. ಅದನ್ನು ನಾನು ಯಾವತ್ತೂ ಮ್ಯಾಜಿಕ್ ಅಂದ್ಕೊಂಡಿಲ್ಲ. ಅವರೊಬ್ಬರು ಮ್ಯಾಜಿಕ್ ಅಂತ ಅಂದ್ಕೊಂಡಿದ್ದಾರೆ. ಅವರು ಆ್ಯಕ್ಚುಲಿ ಬ್ಯಾಂಗ್ಳೂರವರು 5 ಸೋಪ್ ತೊಗೊಂಡಿದ್ರು. ಯಾವಾಗ? 31st ಅಲ್ಲ, ಫಸ್ಟ್ ವೀಕ್ ಆಫ್ ಜಾನ್ವರಿ ಅಂದ್ಕೊಳ್ತೀನಿ, ಓಕೆನಾ? ಮತ್ತೆ ಅವರೇ ಆರ್ಡ್ರ್ ಮಾಡ್ತಿದ್ದಾರೆ. ಭಾಗ್ಯ ಮ್ಯಾಮು ಅಬ್ಬಿಗೆರೆಯಿಂದ ಮತ್ತೆ ಅವರೇ ಆರ್ಡ್ರ್ ಮಾಡ್ತಿದ್ದಾರೆ. ಸುಮಾರು ಜನ ಅವರವರೇ ಆರ್ಡ್ರ್ ಮಾಡ್ಕೊಳ್ತಿದ್ದಾರೆ. ಅದ್ರ ಜೊತೆಗೆ ಹೊಸ ಸಬ್ಸ್ಕ್ರೈಬರ್ಸು ಬೇಕು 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 ಅಂತಿದ್ದಾರೆ. ನಮಗೇನು ಗೊತ್ತಾ, ಒಂದು ಸಲ ಫಾಲೋ ಅಪ್ ಮಾಡ್ಕೊಂಡ್ಬಿಡ್ತೀರ, ಓ ಇವ್ರಿಗೆ ಬೇಕು ಸರಿ ಅದನ್ನು ಇದು ಮಾಡಿಬಿಡ್ತೀವಿ, ನೋಡಿದ್ರೆ ಇಲ್ಲಿ ಸ್ಟಾಕ್ಔಟ್ ಆಗೋಗಿರುತ್ತೆ, ಓಕೆನಾ? ಆ ನಿಟ್ಟಿನಲ್ಲಿ ಇವಾಗ ರೆಡಿ ಇದೆ. ಯಾರ್ಯಾರು ಬೇಕು ವಾಟ್ಸಪ್ ಬಂದು ಹಾಯ್ ಅಂತ ಮೆಸೇಜ್ ಹಾಕಿ.
ಓಕೆ, ಅಲ್ಲಿ ಅದೊಂದು ವಿಷಯ. ನೆಕ್ಸ್ಟು ಮುಲತಿ ಪೌಡ್ರ್ ಸೂಟ್ ಆದರೆ ಮಾತ್ರ ತೊಗೊಳ್ಬೇಕು. ಅದು ಸೂಟ್ ಆಗಿಲ್ಲ ಅಂದರೆ ಫಸ್ಟ್ ತಗೊಳ್ಳಿ ಆಯುರ್ವೇದದ ಬ್ರ್ಯಾಂಡು, ಅದನ್ನು ನಿಮ್ಮ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ ಆಮೇಲೆ ಸೋಪ್ ತಗೊಳ್ಳಿ. ಓಕೆನಾ? ಒಂದು ಎರಡು ಕಸ್ಟಮರ್ದು ಹಾಕ್ಬಿಡ್ಲಾ ರಿವ್ಯೂಸ್ ನೋಡ್ತೀರಾ? ಮ್ಯಾಜಿಕ್ ಅಂತ ಹೇಳಿದ್ರಲ್ಲ, ನೋಡಿಕೊಂಡು ಬನ್ನಿ.
ಫ್ರೆಂಡ್ಸ್, ಇಲ್ಲೊಂದು ಕಾಲು ಚಮಚದಷ್ಟು ನಾನಿಲ್ಲಿ ಮುಲತಿ ಪೌಡರ್ ತೊಗೊಂಡಿದ್ದೀನಿ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡರ್. ನಮ್ಮ ಆಯುರ್ವೇದ ಬ್ರ್ಯಾಂಡೇ ಆಗಿರಬೇಕು, ಬೇರೆ ಬ್ರ್ಯಾಂಡ್ ಆದರೆ ನನಗೆ ರಿಸಲ್ಟ್ ಗೊತ್ತಿಲ್ಲ. ಅದು ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ? ಪ್ಯಾಕೆಟ್ ಯಾವ ರೀತಿ ಇದೆ ಅಂತ. ಸೊ ಒಂದು ಕಾಲು ಚಮಚದಷ್ಟು ನಾನು ಎರಡೇ ಇಂಗ್ರೀಡಿಯೆಂಟು, ಒಂದು ಕಾಲು ಚಮಚದಷ್ಟು ಮುಲತಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಮೊಸರು ಅಥವಾ ಹಸಿ ಹಾಲು, ಆಯಿತಾ? ಕೆಲವ್ರಿಗೆ ಹಾಲು ಸೂಟ್ ಆಗಲ್ಲ ಅಂತ ಹೇಳೋರಿಗೆ ಮೊಸರು ಯೂಸ್ ಮಾಡಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಸಾಮಾನ್ಯವಾಗಿ ಎಲ್ಲ ಪುಡಿಗಳ ಥರ ಮುಲತಿ ಹಾಕಿದ ತಕ್ಷಣ ಯಾವುದಾದ್ರೂ ಲಿಕ್ವಿಡು ಬೆರಿಯಲ್ಲ, ಅದು ಒಂದು 2ರಿಂದ 3 ನಿಮಿಷ ಟೈಮ್ ತೊಗೊಳತ್ತೆ ನಿಮಗೆ ಬೆರಿಯೋಕ್ಕೆ. ಈಗ ಅತಿ ಮಧುರ ಜ್ಯೇಷ್ಠ ಮದ್ದು ಅಂತಾರೆ ಕನ್ನಡದಲ್ಲಿ, ಲಿಕೋರೈಸ್ ಪೌಡರ್ ಅಂತಾರೆ ಇಂಗ್ಲೀಷಲ್ಲಿ, ಆಯಿತಾ? ಮತ್ತೆ ಹೇಳ್ತಿದ್ದೀನಿ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ಸೊ ಇದೆಷ್ಟೊತ್ತಾಯಿತು? 2ರಿಂದ 3 ಸೆಕೆಂಡು ಈ ರೆಮಿಡಿ ಅಲ್ವಾ? 2ರಿಂದ 3 ನಿಮಿಷದಲ್ಲಿ ನಿಮಗೆ ಅದ್ಭುತವಾದ ಪೌಡರ್ ರೆಡಿ ಆಯಿತು, ಪ್ಲಸ್ ಪ್ಯಾಕು ರೆಡಿ ಆಯಿತು. ಇಷ್ಟೇ, ಇಷ್ಟು ಕಲಿಸ್ಬಿಟ್ಟು ಇವತ್ತಿನ ವೀಡಿಯೋಕ್ಕೆ ಹೋಗೋಣ. Just 2 to 3 seconds, okay?
ಅದ್ರಲ್ಲ ಫಸ್ಟ್ ಸ್ಟೆಪ್ಪು, ನನ್ನ ಸೋಪಲ್ಲಿ ಮುಖ ವಾಶ್ ಮಾಡಿ. ಅದು ಜಾಸ್ತಿ ಹಾಕ್ಕೊಂಡೇ ಹೋಗ್ತಾ ಇರುತ್ತೆ ಶೇವಿಂಗ್, ಆಯಿತಾ? ಫೇಶಿಯಲ್ ಥರ ಅಲ್ಲ, 2 ದಿನ ಫೇಶಿಯಲ್ ಮಾಡಿಸ್ಕೊಂಬರ್ತೀವಿ 2-3 ಸಾವಿರ ರೂಪಾಯಿ ಕೊಟ್ಬಿಟ್ಟು, ಆಯಿತಾ? ಆಮೇಲೇನು round to the back square ಅಂತಾರಲ್ಲ. ಓಕೆ, ಮುಖನ ವಾಶ್ ಮಾಡ್ಕೊಳ್ತೀನಿ. ನಾನು ಲತಾ ಮ್ಯಾಮು ಮೈಸೂರಿಂದ, ಅವ್ರಿಗೆ thank you so much ಅಂತ ಹೇಳ್ತೀನಿ. ಭಾಗ್ಯ ಅವರು ಅಬ್ಕೇರಿಂದ thank you so much ನಿಮ್ಮ ಫೀಡ್ಬ್ಯಾಕ್ಗೆ ಅಂತ ಹೇಳ್ತೀನಿ. ಮತ್ತು ನಮ್ಮ ಒಬ್ಬರು ಕಾರ್ಪೊರೇಷನ್ ಸರ್ಕಲ್ ಅಂತ ಹೇಳಿದ್ರು, ಅವ್ರ ಹೆಸರು ಮರ್ತೋಗಿದ್ದೀನಿ ನಾನು, ಸಾರಿ ಸೋ ಮಚ್. ಯಾಕಂದರೆ ಸುಮಾರು ಜನದ ಹೆಸರಿದೆಯಲ್ಲ. ಸೊ ಅವರು ಅಷ್ಟೇ ಮ್ಯಾಜಿಕ್ ಅಂತ ಹೇಳಿದವರು ನಮ್ಮ ಸೋಪ್ ಬಗ್ಗೆ.
ಅಷ್ಟೇ ಸಾಕ್ರಿ. ನೀವು ಆ ಕ್ರೀಮ್ ಹಾಕಿ ಇದು ಅಂತೆಲ್ಲ ಏನೂ ಯೂಸ್ ಮಾಡೋದೇ ಬೇಡ. ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಬರ್ತೀನಿ. ನಮ್ಮ ಆರತಿ ಮ್ಯಾಮ್ ಕೋಲಾರಿಂದ ನನಗೆ ಸ್ಕಿನ್ ವೈಟ್ನಿಂಗ್ ಬೇಕು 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 ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದು ಬರುತ್ತೆ. ನನಗೊಂದು ಸ್ವಲ್ಪ ಇದ್ರ ಸ್ವಲ್ಪ ಬ್ಯುಸಿನ ಕಮ್ಮಿ ಮಾಡ್ಕೊಳ್ತೀನಿ. ಓಕೆ, ನೆಕ್ಸ್ಟು ನೋಡಿದ್ರೆ ಸೂಟ್ ಆಗಬೇಕಷ್ಟೆ. ಓಕೆ, ಈಗ ಪ್ಯಾಕ್ ಹಾಕೋಣ. ಎಷ್ಟು ಟೈಮ್ ತೊಗೊಂಡೆ ಹೇಳಿ? 5 ನಿಮಿಷ. ವರ್ಕಿಂಗ್ ವುಮೆನ್ಸು, ಸೊ ಸನ್ಸ್ಕ್ರೀನು ಬರುತ್ತೆ. ಓಕೆ, ಅದಕ್ಕೆ ಮುಂಚೆ ನೀವು ಈ ಸೋಪ್ನ ಜಾಸ್ತಿ, ಯಾರೋ ಒಬ್ಬರು, ಅವ್ರ ಹೆಸರು ನನಗೆ ನೆನಪಿಲ್ಲ, ಬೆಳಗ್ಗೆ ಕಮೆಂಟ್ ಹಾಕಿದರು ನನಗೆ, ಏನು ಅವ್ರ ಹೆಸರು, ಸಾರಿ ನಾನು ನಿಜವಾಗ್ಲೂ ಹೆಸರು ಮರ್ತೋದೆ. ಸನ್ಸ್ಕ್ರೀನ್ ಕೇಳ್ತಿದ್ರಲ್ಲ, ಅದು ರೆಡಿ ಹಾಕೋಕ್ಕೆ ಮುಂಚೆ ನೀವು ಇದನ್ನು ಅಪ್ಲೈ ಮಾಡಿ. ಆದಷ್ಟು ಫೇಸಲ್ಲಿ ನಮ್ಮ ಸೋಪಲ್ಲಿ ಮುಖ ವಾಶ್ ಮಾಡಿ. ನಿಮಗಿನ್ನೂ ತಲುಪಿಲ್ಲ ಅಂತ ಗೊತ್ತು, ಯಾಕಂದರೆ ನಾನು ಇವಾಗ ಆರ್ಡರ್ಸ್ ತೊಗೊಂಡಿದ್ದೀನಿ. ಅದು ಬಂದಿದ ತಕ್ಷಣ ಅದನ್ನು ಮಾಡ್ಕೊಳ್ಳಿ. ನೋಡಿ, ಒಂದು ಸಿಂಪಲ್ ವಿಷಯ ಹೇಳ್ಬಿಡ್ತೀನಿ, ಯಾವುದು ಹೋಗಲ್ಲ ಅಂತ ಇಲ್ಲ ಪ್ರಪಂಚದಲ್ಲಿ, ಎಲ್ಲ ಹೋಗುತ್ತೆ. ಕರೆಕ್ಟಾಗಿ ಮಾಡ್ಬೇಕು ನಾವು ಅಷ್ಟೇ. ನಾನು ಅದಕ್ಕೆ ಪ್ಯಾಚ್ ಟೆಸ್ಟ್ ಅಂತ ಹೇಳೋದು. ಫೈನ್. ಯಾರೊಬ್ಬರು ಅವ್ರ ಮಗಳಿಗೆ ಯೂಸ್ ಮಾಡಬೇಕು ಅಂತ ಅಂದರು, ಡೆಫಿನೆಟಾಗಿ after 18 years with patch test ಮಾಡಿ ಮ್ಯಾಮ್. ಯಾವುದೇ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡಬೇಡಿ. ಓಕೆ, ಇದು ನನ್ನ ಮಗನಿಗೆ ಯೂಸ್ ಮಾಡ್ತಾಯಿದ್ದೀನಿ. ಅವನಿಗೆ ಆ್ಯಕ್ನಿ, ಇವಾಗ ಟೀನೇಜ್ ಅಂದರೆ ಆ್ಯಕ್ನಿ ಕಾಮನ್ ಪ್ರಾಬ್ಲಮ್ 21-22 ವರ್ಷಕ್ಕೆಲ್ಲ. ಸೊ ಅವನಿಗೂ ಅಷ್ಟೇ ಆ್ಯಕ್ನಿದು ಇದಾಗ್ತಿದೆ, ಮಾರ್ಕ್ಸ್ ಎಲ್ಲ ಡ್ರೈ ಆಗ್ತಾ ಬರ್ತಿದೆ, pimple marks. So with patch test use ಮಾಡಿ. ನಮ್ಮ ಒಬ್ಬರು ಸಬ್ಸ್ಕ್ರೈಬರು ಉಷಾ ದಿನೇಶ್ ಮ್ಯಾಮು ಅನಿಸುತ್ತೆ, ಮಂಗಳೂರಿಂದ, ಅವ್ರ ಮಗನಿಗೆ ಕೇಳ್ತಾಯಿದ್ರು. Yes ma'am, with patch test use ಮಾಡಿ, ಆಫ್ಟರ್ 18 ಇಯರ್ಸ್ ಯೂಸ್ ಮಾಡಿ. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ತೆಳ್ಳಗಿರಬೇಕು ಪ್ಯಾಕ್. ಫ್ರೆಂಡ್ಸ್ ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್, ಶೈನಿಂಗ್ ಅಂತೂ ಹೋಗಲ್ಲ. ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬರ್ತಿದ್ದಲ್ಲಿ ನಿಮಗೆ ಹೊಳಪು ಇನ್ನೂ ಡಬಲ್ ಆಗುತ್ತೆ. ಅದನ್ನು ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳಿದ್ದಾರೆ. ಓಕೆ ನೋಡಿ, ಇದೇ ಆಯುರ್ವೇದ ಬ್ರ್ಯಾಂಡ್ ಅವರ ಲಿಕೋರೈಸ್ ಪುಡಿ, ಅತಿ ಮಧುರ ಯಷ್ಟಿ ಮದ್ದು, ಮುಲತಿ ಪೌಡರ್, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡರ್. ಓಕೆ, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಅಕಸ್ಮಾತ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಸೋಪ್ ಆರ್ಡರ್ಸ್ ಯಾರ್ಯಾರು ಬೇಕೋ ದಯವಿಟ್ಟು ವಾಟ್ಸಪ್ಪಲ್ಲಿ ಬಂದು ನನಗೆ ಮೆಸೇಜ್ ಹಾಕಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.